ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಫೆಬ್ರವರಿ 14 ಪ್ರಪಂಚದಾದ್ಯಂತ ಪ್ರೇಮಿಗಳ ದಿನದ ಸಂಭ್ರಮ ಒಂದೆಡೆಯಾದರೆ ಭಾರತಕ್ಕೆ ಮಾತ್ರ ಈ ದಿನ ಕರಾಳ ದಿನ. ಪಾಕ್ ಪುಡಾರಿ ಭಯೋತ್ಪಾದಕ ಗುಳ್ಳೆ ನರಿಗಳ ತಂತ್ರಕ್ಕೆ ಬಲಿಯಾಗಿ ನಮ್ಮ ವೀರ ಯೋಧರು ತಮ್ಮ ತಾಯ್ನಾಡಿನ ರಕ್ಷಣೆಗಾಗಿ ಪ್ರಾಣಾರ್ಪಣೆ ಮಾಡಿದ ದಿನ. 6 ವರ್ಷಗಳ ಹಿಂದೆ ಪಾಕಿಸ್ತಾನಿ ಪ್ರೇರಿತ ಭಯೋತ್ಪಾದಕ ಕ್ರಿಮಿಗಳು ಪುಲ್ವಾಮಾದಲ್ಲಿ 40 ಯೋಧರನ್ನ ಬಲಿ ಪಡೆದುಕೊಂಡ ದುರ್ದಿನ. ಫೆಬ್ರವರಿ 14 ಭಾರತದ ಪಾಲಿಗೆ ಇಂದು ಮರೆಯಲಾಗದ ದಿನ. ಪ್ರತಿಯೊಬ್ಬ ಭಾರತೀಯನ ರಕ್ತ ಕುದಿಯುವ ದಿನ. ಭಾರತ ಮಾತೆಯ ವೀರಪುತ್ರರ ತ್ಯಾಗದ ಬಗ್ಗೆ ಹೆಮ್ಮೆ ಪಡುವ ದಿನ. ಅಂದು 2019ರ ಫೆಬ್ರವರಿ 14ರ ಮಧ್ಯಾಹ್ನ 3 ಗಂಟೆಯ ಸಮಯ. ಜಮ್ಮು ಕಾಶ್ಮೀರದ ಪುಲ್ವಾಮಾ ಜಿಲ್ಲೆಯ ಲೆತ್ಪುರ ಸಮೀಪದ ಆವಂತಿಪೋರ ಬಳಿ ಶ್ರೀನಗರಕ್ಕೆ 2500ಕ್ಕೂ ಹೆಚ್ಚು ಭಾರತೀಯ ಭದ್ರತಾ ಸಿಬ್ಬಂದಿಗಳಿದ್ದ 78 ಸೇನಾ ವಾಹನಗಳು ರಾಷ್ಟ್ರೀಯ ಹೆದ್ದಾರಿ NH 44ನಲ್ಲಿ ಸಾಗುತ್ತಿದ್ವು. ಅದೇ ವೇಳೆ ಸುಮಾರು 350 ಕೆಜಿ ಸ್ಫೋಟಕಗಳಿದ್ದ ಮಹೇಂದ್ರ ಸ್ಕಾರ್ಪಿಯೋ SUV ಸೇನಾ ವಾಹನಕ್ಕೆ ಬಂದು ಡಿಕ್ಕಿ ಹೊಡೆದಿತ್ತು. ಪರಿಣಾಮ 40 CRPF ಯೋಧರು ಪ್ರಯಾಣಿಸುತ್ತಿದ್ದ 2 ಬಸ್ಸುಗಳು ಹೊತ್ತಿ ಉರಿದಿದ್ದವು. ನೋಡ ನೋಡುತ್ತಿದ್ದಂತೆಯೇ 40 CRPF ಯೋಧರ ಪ್ರಾಣ ಪಕ್ಷಿ ಹಾರಿಹೋಯಿತು. ಹಾಗಾದರೆ ಏನಿದು ಈ 2019ರ ಫೆಬ್ರವರಿ 14ರ ದುರ್ಘಟನೆ? ವರ್ಲ್ಡ್ ವ್ಯಾಲೆಂಟೈನ್ಸ್ ಡೇ ಭಾರತೀಯರ ಪಾಲಿನ ಬ್ಲಾಕ್ ಡೇ ಆಗಿ ಶಾಶ್ವತವಾಗಿ ಉಳಿದುಕೊಂಡಿದ್ದು ಹೇಗೆ ಎಂಬುದನ್ನು ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. 2019ರ ಫೆಬ್ರವರಿ 14ರಂದು ಜಮ್ಮುವಿನ ಶ್ರೀನಗರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಭದ್ರತಾ ಸಿಬ್ಬಂದಿಯನ್ನ ಸಾಗಿಸುತ್ತಿದ್ದ ವಾಹನಕ್ಕೆ ಜಮ್ಮು ಕಾಶ್ಮೀರದ ಪುಲ್ವಾಮಾ ಬಳಿಯ ಆವಂತಿಪೋರಾ ಬಳಿ ಆತ್ಮಹತ್ಯಾ ಬಾಂಬರ್ ವಾಹನದಿಂದ ದಾಳಿ ಮಾಡಲಾಯಿತು. ಈ ದಾಳಿಯಿಂದ ಕೇಂದ್ರೀಯ ಮೀಸಲು ಪೊಲೀಸ್ ಪಡೆಯ 40 ಮಂದಿ ಯೋಧರು ಭಾರತ ಮಾತೆಯ ಮಡಿಲಿಗೆ ತಮ್ಮ ಶಿರವಿತ್ತರು. ಈ ದಾಳಿಯ ಜವಾಬ್ದಾರಿಯನ್ನ ರಣಹೇಡಿ ಪಾಕ್ ಮೂಲದ ಉಗ್ರಗಾಮಿ ಗುಂಪು ಜೈಷ್ ಎ ಮೊಹಮ್ಮದ್ ಹೊತ್ತುಕೊಂಡಿತ್ತು. 1989ರಿಂದ ಈಚೆಗೆ ಭಾರತದಲ್ಲಿ ಭದ್ರತಾ ಸಿಬ್ಬಂದಿಗಳ ಮೇಲೆ ನಡೆದ ಭೀಕರ ಮಾರಣಾಂತಿಕ ಭಯೋತ್ಪಾದಕ ದಾಳಿ ಇದಾಗಿದೆ. ಈ ದಾಳಿಗೆ ಕೆಲ ದಿನಗಳ ಮುಂಚೆ ಕೇಂದ್ರ ಗುಪ್ತಚರ ಇಲಾಖೆ ಈ ರೀತಿಯ ದಾಳಿಯ ಬಗ್ಗೆ ಮಾಹಿತಿ ನೀಡಿತ್ತು. ದಾಳಿಯ ದಿನದಂದು ಗೃಹ ಸಚಿವಾಲಯ ಯೋಧರಿಗೆ CRPF ವಿಮಾನವನ್ನು ಒದಗಿಸಲು ವಿಫಲವಾಯಿತು ಮತ್ತು ಗುಪ್ತಚರ ಮಾಹಿತಿಗಳನ್ನು ನಿರ್ಲಕ್ಷಿಸಿ ಬೆಂಗಾವಲು ವಾಹನವನ್ನ ರಸ್ತೆ ಮಾರ್ಗದಲ್ಲಿ ಹೋಗಲು ಅವಕಾಶ ನೀಡಿತು. CRPF ಯೋಧರನ್ನ ಏರ್ಲಿಫ್ಟ್ ಮಾಡದೇ ಇದ್ದದ್ದು ಈ ದೊಡ್ಡ ದುರಂತಕ್ಕೆ ಕಾರಣವಾಯಿತು.
ಈ ದಾಳಿಗೆ ಪ್ರತಿಕಾರವಾಗಿ ಭಾರತ ಪಾಕಿಸ್ತಾನದ ಮೇಲೆ ಅನೇಕ ರಾಜತಾಂತ್ರಿಕ ಕ್ರಮಗಳನ್ನು ಕೈಗೊಂಡಿತ್ತು. ಈ ಭಯೋತ್ಪಾದಕ ದಾಳಿಯನ್ನು ಇಡೀ ವಿಶ್ವವೇ ಖಂಡಿಸಿತ್ತು. ಭಾರತ ಸರ್ಕಾರ ಪಾಕಿಸ್ತಾನವನ್ನ ಕಪ್ಪು ಪಟ್ಟಿಗೆ ಸೇರಿಸುವಂತೆ FATF ಅನ್ನ ಒತ್ತಾಯಿಸಿತು. FATF ಪಾಕಿಸ್ತಾನವನ್ನ ಬೂದು ಪಟ್ಟಿಯಲ್ಲಿರಿಸಿ ಪಾಕ್ಗೆ ಎಚ್ಚರಿಕೆ ನೀಡಿದೆ. ಭಾರತಕ್ಕೆ ಆಮದಾಗುವ ಎಲ್ಲ ಪಾಕಿಸ್ತಾನಿ ಸರಕುಗಳ ಮೇಲಿನ ಕಸ್ಟಮ್ಸ್ ಸುಂಕವನ್ನು 200% ಪಟ್ಟು ಹೆಚ್ಚಿಸಲಾಗಿದೆ. ಈ ದಾಳಿಗೆ ಪ್ರತೀಕಾರವಾಗಿ ಫೆಬ್ರವರಿ 26, 2019ರಂದು ಖೈಬರ್ ಪಖ್ತೂನ್ಖ್ವಾದಲ್ಲಿ ಬಾಲಕೋಟ್ ವೈಮಾನಿಕ ದಾಳಿಯ ಮೂಲಕ ಪಾಕಿಸ್ತಾನಕ್ಕೆ ದಿಟ್ಟ ಪ್ರತ್ಯುತ್ತರವನ್ನ ಭಾರತ ನೀಡಿತು. 1965ರ ಇಂಡೋ ಪಾಕ್ ಯುದ್ಧದ ನಂತರ ಮೊದಲ ವೈಮಾನಿಕ ಗುಂಡಿನ ದಾಳಿ ಎಂದು ಈ ದಾಳಿಯನ್ನ ಪರಿಗಣಿಸಲಾಗಿದೆ. ಬಾಲಕೋಟ್ನಲ್ಲಿರುವ ಉಗ್ರರ ಶಿಬಿರದ ಮೇಲೆ ಬಾಂಬ್ ದಾಳಿಯನ್ನ ನಡೆಸಲಾಯಿತು. ಭಾರತ ನಡೆಸಿದ ಈ ದಾಳಿಯಲ್ಲಿ 250 ಮಂದಿ ಉಗ್ರರ ಬಲಿ ಪಡೆದು ಪಾಕ್ಗೆ ಶಾಕ್ ನೀಡಿತ್ತು. ಪ್ರತೀಕಾರವಾಗಿ ಪಾಕಿಸ್ತಾನ ಮರುದಿನ ವಾಯುದಾಳಿಯನ್ನ ಪ್ರಾರಂಭಿಸಿತು. ಈ ಸಮಯದಲ್ಲಿ MiG-21 fighter jet pilot Abhinandan Varthaman ಪಾಕಿಸ್ತಾನದ F-16 ವಿಮಾನವನ್ನ ಹೊಡೆದುರುಳಿಸಿದರು. ಈ ಸಂದರ್ಭದಲ್ಲಿ ಅವರು ಪಾಕಿಸ್ತಾನದ ಭೂಪ್ರದೇಶಕ್ಕೆ ನುಗ್ಗಿದ್ದರು. ತಕ್ಷಣವೇ ಅಭಿನಂದನ್ ವರ್ಧಮಾನ್ ಮತ್ತು ಅವರ ವಿಮಾನವನ್ನು ಪಾಕ್ ಸೇನೆ ತನ್ನ ವಶಕ್ಕೆ ಪಡೆಯಿತು. ಅನಂತರ ಭಾರತ ಕೈಗೊಂಡ ಕಠಿಣ ನಿರ್ಧಾರಗಳು ಮತ್ತು ಅಂತಾರಾಷ್ಟ್ರೀಯ ಸಮುದಾಯಗಳ ಒತ್ತಡಗಳ ಪರಿಣಾಮವಾಗಿ ಅವರನ್ನ ಮಾರ್ಚ್ 1, 2019ರ ರಾತ್ರಿ ಬಿಡುಗಡೆಗೊಳಿಸಲಾಯಿತು. ಅಭಿನಂದನರಿಗೆ ದೇಶದ ಮೂರನೇ ಅತ್ಯುನ್ನತ ಶೌರ್ಯ ಪ್ರಶಸ್ತಿಯಾದ ವೀರ್ ಚಕ್ರವನ್ನ ನೀಡಿ ಗೌರವಿಸಲಾಗಿದೆ. ಸ್ನೇಹಿತರೆ, ಫೆಬ್ರವರಿ 14ರ ದಾಳಿಯ ಸಂದರ್ಭ ಭಾರತಾಂಬೆಗೆ ತಮ್ಮ ಪ್ರಾಣಾರ್ಪಣೆ ಮಾಡಿದ ಯೋಧರನ್ನ ನೆನೆಯದಿದ್ದರೆ ಈ ದಿನ ಸಾರ್ಥಕವಾಗೋದಿಲ್ಲ. ಆದರೆ ನನಗಿರೋ ಸಮಯದ ಪರಿಮಿತಿಯಲ್ಲಿ ನಾನು ಸಾಧ್ಯವಾದಷ್ಟು ಸೈನಿಕರನ್ನ ಸ್ಮರಿಸೋ ಪ್ರಯತ್ನವನ್ನ ಮಾಡಿದ್ದೇನೆ. ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮರಾದ 40 ಮಂದಿ CRPF ಯೋಧರಲ್ಲಿ ರಾಜಸ್ಥಾನದ ಭಗೀರಥ್ ಸಿಂಗ್ ಒಬ್ಬರು. 2013ರಲ್ಲಿ ಇವರು ಸೇನೆಗೆ ಸೇರಿಕೊಂಡಿದ್ರು. 2019ರ ಜನವರಿ 17ರಿಂದ ರಜೆಯಲ್ಲಿದ್ದರು. ರಜೆ ಮುಗಿಸಿ ಶೀಘ್ರವೇ ಹಿಂದಿರುಗುವುದಾಗಿ ತನ್ನ ಹೆಂಡತಿ ಮತ್ತು ವಯಸ್ಸಾದ ತಂದೆಗೆ ಹೇಳಿ ಹೋದ ಭಗೀರಥ ಕೇವಲ 3 ದಿನಗಳ ನಂತರ ಮೈತುಂಬ ತ್ರಿವರ್ಣ ಧ್ವಜ ಹೊತ್ತು ಮನೆಗೆ ಮರಳಿದರು. ಅದು ಹುತಾತ್ಮರಾಗಿ. ತಂದೆಯ ಚಿತೆಗೆ ಭಗೀರಥನ 3 ವರ್ಷದ ಮಗ ಬೆಂಕಿ ಇಡುವಾಗ ಇಡೀ ಜನ ಸಮುದಾಯ ಶೋಕದಲ್ಲಿ ಮುಳುಗಿತ್ತು. ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮರಾದ ರಾಜಸ್ಥಾನದ ಇನ್ನೋರ್ವ ಯೋಧ ರೋಹಿತಾಶ್ ಲಾಂಬಾ ಕೇವಲ 1 ವರ್ಷದ ಹಿಂದಷ್ಟೇ ವಿವಾಹವಾಗಿದ್ದರು. ಫೆಬ್ರವರಿ 14ರ ಬೆಳಗ್ಗೆಯಷ್ಟೇ ತನ್ನ ಹೆಂಡತಿಗೆ ಕರೆ ಮಾಡಿ ವ್ಯಾಲೆಂಟೈನ್ಸ್ ಡೇ ವಿಶ್ ಮಾಡಿದರು. ತನ್ನ 3 ತಿಂಗಳ ಮಗನ ಬಗ್ಗೆ ವಿಚಾರಿಸಿದ್ದರು. ಆದಷ್ಟು ಬೇಗ ಮಗನನ್ನ ನೋಡಲು ಬರುವುದಾಗಿ ತಿಳಿಸಿದ್ದ ರೋಹಿತಾಶ್ ಲಾಂಬಾ ಜೀವಂತವಾಗಿ ಮನೆಗೆ ಬರಲೇ ಇಲ್ಲ. ನವಜಾತ ಶಿಶುವಿನ ಮುಖವನ್ನ ನೋಡಿದ ಎಲ್ಲರ ಕಣ್ಣುಗಳು ಕಂಬನಿ ಮಿಡಿಯುತ್ತಿದ್ದವು.
ಉತ್ತರ ಪ್ರದೇಶದ ಪಂಕಜ್ ತ್ರಿಪಾಠಿ ಹುತಾತ್ಮರಾದಾಗ ಆತನ ತಾಯಿ ಸುಶೀಲಾ ದೇವಿ ನನ್ನ ಮಗ ದೇಶಕ್ಕಾಗಿ ಹುತಾತ್ಮನಾದನೆಂದು ಹೆಮ್ಮೆ ಪಡ್ತೀನಿ ಅಂತ ಹೇಳ್ತಾರಂದ್ರೆ ಆಕೆಯ ತ್ಯಾಗಕ್ಕೆ ನಾವೊಂದು ಸಲಾಂ ಹೇಳಲೇಬೇಕು. ಇನ್ನು ಪಂಕಜ ತ್ರಿಪಾಠಿಯವರ ಕಿರಿಯ ಸಹೋದರ ಶುಭಮ ತ್ರಿಪಾಠಿ ಕೂಡ ತನ್ನ ಅಣ್ಣನಂತೆ ನಾನು ಸೇನೆಗೆ ಸೇರಿ ಅಣ್ಣನ ಸಾವಿಗೆ ಕಾರಣರಾದ ಭಯೋತ್ಪಾದಕರ ವಿರುದ್ಧ ಸೇಡು ತೀರಿಸಿಕೊಳ್ಳುತ್ತೇನೆಂದು ಹೇಳುತ್ತಾ ತನ್ನೆದೆಯಲ್ಲಿ ಉರಿಯುತ್ತಿದ್ದ ಕಿಚ್ಚನ್ನ ಹೊರಹಾಕಿದರು. ಈ ದಾಳಿಯಲ್ಲಿ ಹುತಾತ್ಮರಾದ ಇನ್ನೊಬ್ಬ ಯೋಧ ರಾಜಸ್ಥಾನದ ರಾಜ್ಸಮಂದ್ ಜಿಲ್ಲೆಯ ನಾರಾಯಣ್ ಲಾಲ್. ತನ್ನ ಮಗಳನ್ನ ಪೊಲೀಸ್ ಅಧಿಕಾರಿಯಾಗಿ ನೋಡಬೇಕೆಂಬ ಬಯಕೆಯನ್ನ ಹೊಂದಿದ್ರು. ಆದರೆ ತನ್ನ ಆಸೆ ಈಡೇರುವ ಮೊದಲೇ ವಿಧಿ ಅವರನ್ನ ಬಲಿ ತೆಗೆದುಕೊಂಡಿತು. ಜಮ್ಮು ಕಾಶ್ಮೀರದವರಾದ CRPF head constable Naseer Ahmed ಕೇವಲ ಒಂದು ದಿನದ ಹಿಂದಷ್ಟೇ ತಮ್ಮ ಹುಟ್ಟುಹಬ್ಬವನ್ನಾಚರಿಸಿದ್ದರು. ವಿಡಿಯೋ ಕಾಲ್ನಲ್ಲಿ ತಮ್ಮ ಮನೆಯವರಿಗೆ ಹುಟ್ಟುಹಬ್ಬದ ಸಂಭ್ರಮವನ್ನ ಹಂಚಿಕೊಂಡಿದ್ದರು. ಆದರೆ ಆ ದುರ್ವಿಧಿ ಫೆಬ್ರವರಿ 14ರಂದೇ ಅವರನ್ನ ಸಾವಿನ ಮನೆ ಸೇರಿಸಿತ್ತು. ಪಂಜಾಬಿನ ಯೋಧ Pulwama hero head constable Sukhjinder Singh ಆತ್ಮಾಹುತಿ ಹೇಡಿಯಿಂದ ದಾಳಿಗೊಳಗಾಗುವ ಕೆಲವೇ ನಿಮಿಷಗಳ ಮುಂಚೆ ಅದೇ ಬಸ್ನಿಂದ ತನ್ನ ಪ್ರಯಾಣದ ವಿಡಿಯೋವನ್ನ ತನ್ನ ಪತ್ನಿಗೆ ಕಳುಹಿಸಿದ್ರು. ಆದರೆ ಪಾಪ ಅವರ ಆ ವಿಡಿಯೋ ಅವರ ಹೆಂಡತಿಯ ಪಾಲಿನ ಶಾಶ್ವತ ನೆನಪಾಗಿ ಉಳಿದು ಹೋಯಿತು. ಮದುವೆಯಾಗಿ 8 ವರ್ಷಗಳ ಬಳಿಕ ಆ ದಂಪತಿಗೆ ಪುತ್ರ ಸಂತಾನ ಪ್ರಾಪ್ತಿಯಾಗಿತ್ತು. ಆ ಮಗನಿಗೆ ಇನ್ನು 7 ತಿಂಗಳು ಅಂದರೆ ಎಂತಹವರ ಕಲ್ಲು ಹೃದಯವು ಒಮ್ಮೊಮ್ಮೆ ಕರಗಿ ಹೋಗುತ್ತೆ. ಪಂಜಾಬ್ನ ಇನ್ನೋರ್ವ ಯೋಧ ಜೈಮಲ್ ಸಿಂಗ್ ಈ ದಾಳಿಯ ಹುತಾತ್ಮ. ಆತನ ಒಂದೇ ಒಂದು ಕನಸು ತನ್ನ ಮಗನಿಗೆ ಉತ್ತಮ ಶಿಕ್ಷಣ ನೀಡುವುದಾಗಿತ್ತು. ಅದಕ್ಕಾಗಿ ಫೆಬ್ರವರಿ ಅಂತ್ಯದ ವೇಳೆಗೆ ತನ್ನ ಕುಟುಂಬವನ್ನ ಚಂಡೀಗಢಕ್ಕೆ ಸ್ಥಳಾಂತರಿಸಲು ಯೋಜಿಸಿದ್ದರು. ಆದರೆ ಆ ದುರ್ವಿಧಿ ಅವರ ಮಹಾದಾಸೆಗೆ ಸಾವಿನ ರೂಪದಲ್ಲಿ ತಣ್ಣೀರೆರಚಿತ್ತು. ಹಿಮಾಚಲ ಪ್ರದೇಶದ ಪುಲ್ವಾಮಾ ಹೀರೋ ತಿಲಕ್ ರಾಜ್ ಈ ಸ್ಫೋಟದ ನಂತರವೂ ಬದುಕುಳಿದಿದ್ದರು. ಆದರೆ ವಿಪರೀತ ಗಾಯದಿಂದಾಗಿ ದೇಹ ಜರ್ಜರಿತವಾಗಿತ್ತು. ಸೇನಾ ಆಸ್ಪತ್ರೆಯಲ್ಲಿ ಗಾಯಗಳಿಂದಾಗಿ ಮರಣ ಹೊಂದಿದ್ದರು. ಅವರ ಇಬ್ಬರು ಮಕ್ಕಳಲ್ಲಿ ಒಬ್ಬನಿಗೆ 3 ವರ್ಷ, ಇನ್ನೊಬ್ಬ ಕಿರಿಯ ಮಗನಿಗೆ ಕೇವಲ 1 ತಿಂಗಳು. ಆ ಮಗುವಿನ ಮುಖವನ್ನು ಕೂಡ ಸರಿಯಾಗಿ ಆ ತಂದೆ ನೋಡಿದ್ರೋ ಇಲ್ವೋ, ಅಷ್ಟರಲ್ಲಾಗಲೇ ರಣ ಹೇಡಿಯ ಕೃತ್ಯಕ್ಕೆ ಆ ತಂದೆ ಬಲಿಯಾಗಿದ್ದು ಮಾತ್ರ ದುರಂತ. ಜಾರ್ಖಂಡ್ನ ಗುಮ್ಲಾ ಜಿಲ್ಲೆಯ ಹೆಡ್ ಕಾನ್ಸ್ಟೇಬಲ್ ವಿಜಯ್ ಸೋರೆಂಗ್ ಈ ದಾಳಿಯಲ್ಲಿ ವೀರ ಮರಣವನ್ನಪ್ಪಿದ್ರು. ಅವರ ಮಗಳ ಕಣ್ಣಲ್ಲಿನ ಕಂಬನಿಯ ಜೊತೆಗೆ ಹೃದಯದಲ್ಲಿ ಅಸಾಧಾರಣ ಕೋಪವಿತ್ತು. ಆ ಹೆಣ್ಣು ಮಗಳು ರೇಖಾ ಸೋರೆಂಗ್, ನಮಗೆ ಆಯುಧ ಕೊಡಿ, ನಮ್ಮ ತಂದೆಯ ಸಾವಿಗೆ ನಾವೇ ಸೇಡು ತೀರಿಸಿಕೊಳ್ಳುತ್ತೇವೆ ಎಂದು ಆಕ್ರೋಶದಿಂದ ನುಡಿದಿದ್ದಳೆಂದರೆ ಆಕೆಯ ಧೈರ್ಯ ಮತ್ತು ಅರ್ಥಪೂರ್ಣ ಆಕ್ರೋಶಕ್ಕೆ ನಮ್ಮ ಮೆಚ್ಚುಗೆ ಇರಲೇಬೇಕು.
ಕೇರಳದ ವಯನಾಡಿನವರಾದ ಕಾನ್ಸ್ಟೇಬಲ್ ವಸಂತಕುಮಾರ್ 2001ರಲ್ಲಿ CRPF ಸೇರಿದ್ರು. ದಾಳಿಗೆ ಮುನ್ನ ತನ್ನ ತಾಯಿಗೆ ಕರೆ ಮಾಡಿ ಶ್ರೀನಗರದಲ್ಲಿ ಹೊಸ ಬೆಟಾಲಿಯನ್ ಸೇರ್ತಿರೋದಾಗಿ ಸಂತೋಷದಿಂದ ತಿಳಿಸಿದರು. ಆದರೆ ದುರದೃಷ್ಟವಶಾತ್ ಈ ಸಂತೋಷ ಬಹಳ ದಿನಗಳ ಕಾಲ ಉಳಿಯಲಿಲ್ಲ. ಕುಮಾರ್ ತಮ್ಮ ಪತ್ನಿ, ತಾಯಿ ಮತ್ತು ಇಬ್ಬರು ಮಕ್ಕಳನ್ನ ಅಗಲಿದ್ದಾರೆ. ತಮಿಳುನಾಡಿನ ಟುಟುಕಾರಿನ ಕಾನ್ಸ್ಟೇಬಲ್ ಸುಬ್ರಮಣಿಯನ್ ಒಂದು ತಿಂಗಳ ರಜೆಯ ನಂತರ ಫೆಬ್ರವರಿ 11, 2019ರಂದು ಭಾನುವಾರ ಮನೆಯಿಂದ ಹೊರಟಿದ್ರು. ರಜೆ ಮುಗಿಸಿ ಮನೆಯಿಂದ ಹೊರಟ 3 ದಿನಗಳಲ್ಲಿ ಸುಬ್ರಮಣಿಯನ್ ಇಹಲೋಕ ತ್ಯಜಿಸಿರುವುದು ಕುಟುಂಬದವರ ಆಕ್ರಂದನಕ್ಕೆ ಕಾರಣವಾಗಿದೆ. ಒಡಿಶಾದ ಕಟಕ್ನ ಮನೋಜ್ ಕುಮಾರ್ ಬೆಹ್ರಾ ಈ ದಾಳಿಯ ಇನ್ನೋರ್ವ ಹುತಾತ್ಮ. ಮನೋಜ್ ಇತ್ತೀಚೆಗಷ್ಟೇ ತಮ್ಮ ವಾರ್ಷಿಕ ರಜೆಯಿಂದ ಹಿಂದಿರುಗಿದ್ದರು. ಅಲ್ಲೇ ತಮ್ಮ ಮಗಳ ಹುಟ್ಟುಹಬ್ಬವನ್ನ ಕೂಡ ಆಚರಿಸಿಕೊಂಡಿದ್ರು. ದಾಳಿಯ ಕೆಲ ಗಂಟೆಗಳ ಮುಂಚೆ ತಮ್ಮ ತಾಯಿ ಮತ್ತು ಪತ್ನಿಗೆ ಕರೆ ಮಾಡಿ ಮಾತನಾಡಿದ್ರು. ಆದರೆ ಆ ಮಾತೆ ಅವರ ಕೊನೆಯ ಮಾತಾಗಿದ್ದು ಮಾತ್ರ ದುರಂತ. ಕರ್ನಾಟಕದ ಮಂಡ್ಯ ಜಿಲ್ಲೆಯ ಮದ್ದೂರಿನ ಗುರು ಈ ದಾಳಿಯಲ್ಲಿ ಹುತಾತ್ಮರಾದ ಇನ್ನೋರ್ವ ವೀರ ಯೋಧ. ಗುರು ಕೇವಲ 6 ತಿಂಗಳ ಹಿಂದೆಯಷ್ಟೇ ವಿವಾಹವಾಗಿದ್ರು. ಇತ್ತೀಚೆಗಷ್ಟೇ ಹೊಸ ಮನೆಯನ್ನು ನಿರ್ಮಿಸಿದರು. ದಾಳಿಗೆ ಕೆಲ ಗಂಟೆಗಳ ಮುಂಚೆಯಷ್ಟೇ ತಮ್ಮ ತಾಯಿಗೆ ಕರೆ ಮಾಡಿ ಮಾತನಾಡಿದ್ರು. ಆದರೆ ಅದೇ ಸಂಜೆ ಗುರುವಿನ ಸಾವಿನ ಸುದ್ದಿ ಕೇಳಿ ಕುಟುಂಬದವರಿಗೆ ಬರಸಿಡಿಲು ಬಡಿದಂತಾಗಿತ್ತು. ಗೆಳೆಯರೆ, ನನಗಿರೋ ಸಮಯದ ಪರಿಮಿತಿಯಲ್ಲಿ ಪುಲ್ವಾಮಾ ದಾಳಿಯಲ್ಲಿ ವೀರ ಮರಣ ಹೊಂದಿರೋ ಎಲ್ಲ ಸೈನಿಕ ಸಹೋದರರ ಬಗ್ಗೆ ಮಾಹಿತಿಯನ್ನ ನೀಡೋದಕ್ಕೆ ಸಾಧ್ಯವಾಗೋದಿಲ್ಲ. ಅದಕ್ಕಾಗಿ ದಯವಿಟ್ಟು ಕ್ಷಮೆ ಇರಲಿ. ನನಗಿರೋ ಟೈಮ್ ಲಿಮಿಟ್ನಲ್ಲಿ ಸಾಧ್ಯವಾದಷ್ಟು ಮಾಹಿತಿಯನ್ನ ನೀಡಿದ್ದೇನೆ. ಈ ದಾಳಿಯಲ್ಲಿ ಹೇಡಿಗಳ ನೀಚ ಕೃತ್ಯಕ್ಕೆ ಬಲಿಯಾದ ಭಾರತ ಮಾತೆಯ ವೀರಪುತ್ರರ ಹೆಸರುಗಳನ್ನ ನೋಡೋದಾದ್ರೆ, ಶ್ರೀನಗರ ವಲಯದ ಉತ್ತರ ಪ್ರದೇಶದ ಮಹೇಶ್ ಕುಮಾರ್, ರಾಜಸ್ಥಾನದ ಹೇಮರಾಜ ಮೀನಾ, ಒಡಿಸಾದ ಕೆ ಸಾಹು ಮತ್ತು ಯಾವತಾರ್, ಮಹಾರಾಷ್ಟ್ರದ ಸಂಜಯ್ ರಜಪೂತ್, ಉತ್ತರ ಪ್ರದೇಶದ ಕೌಶಲ್ ಕುಮಾರ್ ರಾವತ್, ಪ್ರದೀಪ್ ಸಿಂಗ್, ಶ್ಯಾಮ್ ಬಾಬು, ಕುಮಾರ್ ಆಜಾದ್, ಪಂಜಾಬ್ನ ಮಣೀಂದರ್ ಸಿಂಗ್ ಅತ್ರಿ, ಪಶ್ಚಿಮ ಬಂಗಾಳದ ಬಬ್ಲು ಸಾಂತ್ರ, ಮಧ್ಯಪ್ರದೇಶದ ಅಶ್ವಿನಿ ಕುಮಾರ್ ಕಾವೋಚಿ ಹಾಗೂ ಕಾಶ್ಮೀರ ವಲಯದಿಂದ ಮಹಾರಾಷ್ಟ್ರದ ರಾಥೋಡ್ ನಿತಿನ್ ಶಿವಾಜಿ, ಉತ್ತರಾಖಂಡನ ವೀರೇಂದ್ರ ಸಿಂಗ್, ಉತ್ತರ ಪ್ರದೇಶದ ಅವಧೇಶ್ ಕುಮಾರ್ ಯಾದವ್, ಬಿಹಾರದ ರತನ್ ಕುಮಾರ್ ಠಾಕೂರ್, ರಾಜಸ್ಥಾನದ ಜೀತ್ ರಾಮ್, ಉತ್ತರ ಪ್ರದೇಶದ ಅಮಿತ್ ಕುಮಾರ್ ಮತ್ತು ವಿಜಯ್ ಕುಮಾರ್ ಮೌರ್ಯ, ಪಂಜಾಬ್ನ ಕುಲ್ವಿಂದರ್ ಸಿಂಗ್, ಉತ್ತರಾಖಂಡನ ಮಾನೇಶ್ವರ್ ಜುಮಾತಾರಿ, ಮೋಹನ್ ಲಾಲ್ ಮತ್ತು ವಹರ್ ಕುಮಾರ್ ಸಿಹಾನ್ ಪುಲ್ವಾಮಾ ದಾಳಿಯಲ್ಲಿ ಹುತಾತ್ಮರಾದ ಭಾರತ ಮಾತೆಯ ಮಾನಸ ಪುತ್ರರು. ಗೆಳೆಯರೆ, ನಮ್ಮ ಸೇನೆ ಗಾತ್ರದಲ್ಲಿ ವಿಶ್ವದ ಎರಡನೇ ಅತಿ ದೊಡ್ಡ ಸೇನೆ. ಆದರೆ ಮನೋಸ್ಥೈರ್ಯ ಮತ್ತು ಸ್ವಾಭಿಮಾನದ ವಿಚಾರಕ್ಕೆ ಬಂದ್ರೆ ವಿಶ್ವದ ಯಾವುದೇ ಸೇನೆ ನಮ್ಮ ಸೇನೆಗೆ ಸರಿಸಾಟಿಯಾಗಲಾರದು. ಚೈನಾದ ಗ್ಲೋಬಲ್ ಟೈಮ್ಸ್ ಮುಖವಾಣಿಯೇ ಹೇಳೋ ಹಾಗೆ ಭಾರತೀಯ ಸೇನೆ ಪರ್ವತ ಶ್ರೇಣಿಗಳಲ್ಲಿ ಉತ್ತಮವಾಗಿ ಹೋರಾಡುವ ಕೌಶಲ್ಯವನ್ನ ಹೊಂದಿದೆ. ಆದರೆ ಚೈನಾದ ಸೈನಿಕರಲ್ಲಿ ಈ ಕಲೆ ಇಲ್ಲ.
ಪ್ರಪಂಚದ ಅತಿ ಎತ್ತರದ ಸೇನಾ ಬೇಸ್ ಸಿಯಾಚಿನ್ನಲ್ಲಿಯ ಕೊರೆಯುವ ಚಳಿಯಲ್ಲೂ ನಮ್ಮ ಸೈನಿಕರು ಜೀವದ ಹಂಗು ತೊರೆದು ರಾಷ್ಟ್ರದ ರಕ್ಷಣೆಗಾಗಿ ನಿಂತಿದ್ದಾರೆ. ಮಿತ್ರರೇ, ಪುಲ್ವಾಮಾ ದಾಳಿಯಲ್ಲಿ ಆರಿದ ದೀಪಗಳ ಆತ್ಮಕ್ಕೆ ಶಾಂತಿ ದೊರಕಲಿ, ಅವರ ಕುಟುಂಬಗಳಿಗೆ ಆ ನೋವನ್ನ ಸಹಿಸುವ ಶಕ್ತಿಯನ್ನ ಭಗವಂತ ಕರುಣಿಸಲಿ ಎಂದು ಹೇಳುತ್ತಾ, ಫೆಬ್ರವರಿ 14ರಂದು ವ್ಯಾಲೆಂಟೈನ್ಸ್ ಡೇ ಬೇಡ, ಅದು ನಮ್ಮ ಸಂಸ್ಕೃತಿಯಲ್ಲ. ಆ ದಿನವನ್ನ ನಾವು ಪುಲ್ವಾಮಾ ವೀರರ ನೆನಪುಗಳನ್ನ ಸ್ಮರಿಸುವ ಕರಾಳ ದಿನವನ್ನಾಗಿ ಆಚರಿಸೋಣ ಸ್ನೇಹಿತರೆ. ಇದು ಪುಲ್ವಾಮಾದಲ್ಲಿ ನಡೆದ ರಣಹೇಡಿಗಳ ಕೃತ್ಯದಲ್ಲಿ ಭಾರತ ಮಾತೆಗಾಗಿ ಪ್ರಾಣಾರ್ಪಣೆ ಮಾಡಿದ ಮಹಾವೀರರ ಬಗೆಗಿನ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ.